ಇಂದಿನ ಗಾದೆ ಮಾತು: ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ಸಂಕ್ರಾಂತಿ ಹಬ್ಬಕ್ಕೆ ಕಬ್ಬಿನ ಓಡಾಟ ಜೋರೋ ಜೋರು. ಎಲ್ಲರ ಮನೆಯಲ್ಲಿ ಬೀದಿ ಬೀದಿಗಳಲ್ಲಿ ಕಬ್ಬು ಕಂಗೊಳಿಸುತ್ತಿರುತ್ತವೆ. ಕೆಲವೊಮ್ಮೆ ಕಬ್ಬು ನೇರವಾಗಿರಬಹುದು, ಇನ್ನು ಕೆಲವು ಡೊಂಕು ಡೊಂಕಾಗಿಯೂ ಇರಬಹುದು. ಅದು ಹೇಗಿದೆ ಎಂಬುದು ಮುಖ್ಯವಲ್ಲ, ಅದರಲ್ಲಿರುವ ಗುಣವೊಂದೇ, ಸಿಹಿಯಾಗಿ ಇರುವುದು. ಅಂಕುಡೊಂಕಾಗಿದೆ, ಇದು ಚೆನ್ನಾಗಿಲ್ಲ ಎಂಬ ಭಾವನೆ ಬಿಡಿ. ಅದು ಹೇಗೆ ಇರಲಿ, ಅದರ ರಸ ಸಿಹಿಯಾಗಿಯೇ ಇರುತ್ತದೆ. ಆಕಾರಕ್ಕೆ ಮಾರು ಹೋಗದೆ ಅದನ್ನು ಖರೀದಿಸಬಹುದು, ಏಕೆಂದರೆ ಅದರಲ್ಲಿ ಅಡಗಿರುವುದು ಸಿಹಿ ಮಾತ್ರ. ಬಾಹ್ಯರೂಪವೇ ಬೇರೆ, ಅಡಗಿರುವ ವಿಶೇಷ ಗುಣವೇ ಬೇರೆ. ಕೇವಲ ಬಾಹ್ಯರೂಪವನ್ನು ಕಂಡು ಮನುಷ್ಯರಲ್ಲಿರುವ ಗುಣಗಳನ್ನು ತಿಳಿಯಲು ಸಾಧ್ಯವಿಲ್ಲ. ಹೊರಗೆ ನೋಡಲು ಚಂದವಾಗಿದ್ದರೂ ಗುಣದಲ್ಲಿ ಕುರೂಪಿ ಆಗಿರುತ್ತಾರೆ. ಹಾಗೆಯೇ ನೋಡಲು ಕುರೂಪಿಯಾಗಿದ್ದರೂ ಗುಣದಲ್ಲಿ ಒಳ್ಳೆಯತನ ಇರಬಹುದು. ಮನುಷ್ಯನಲ್ಲಿ ಎಷ್ಟೇ ಶಾರೀರಿಕ ನ್ಯೂನತೆಗಳಿದ್ದರೂ ಅವನ ಗುಣ ಸ್ವಭಾವದಲ್ಲಿ ದೋಷವಿದೆ ಎಂದು ತಿಳಿಯಬಾರದು. ಒಟ್ಟಾರೆ ಹೇಳುವುದಾದರೆ, ಕೇವಲ ಆಕಾರಕ್ಕೆ ಮಾರು ಹೋಗಿ ವಂಚಿತರಾಗದೆ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎಂಬಂತೆ ವ್ಯಕ್ತಿಯ ಗುಣ ಸ್ವಭಾವ ಯೋಗ್ಯತೆಯನ್ನು ತಿಳಿದು ವ್ಯವಹಾರ ಮುಂದುವರೆಸಬೇಕು. ಅಂದರೆ ಬಾಹ್ಯ ಸೌಂದರ್ಯ ಮುಖ್ಯವಲ್ಲ, ಒಳಗಿನ ಗುಣ ಸ್ವಭಾವಗಳೇ ಮುಖ್ಯ.